Hi, hello friends, welcome back to Mansi MS Fashion. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಕಲೆಕ್ಷನ್ಸ್ ಬಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಚಾಂದ್ಬಾಲಿ ಇಯರಿಂಗ್ಸ್ ಆಗಿರುತ್ತೆ. ಈ ಒಂದು ಕಲೆಕ್ಷನ್ ಬಂದು ಧನಲಕ್ಷ್ಮಿ ಜ್ಯುವೆಲರ್ಸ್ ಅವ್ರದ್ದು ಫ್ರೆಂಡ್ಸ್. 6 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ನೋಡ್ಬೋದು, ನಮಗೆ ಒಂದು ಗಿಳಿ ತರಹ ಡಿಸೈನ್ ಬಾಲಿನಲ್ಲಿ ಕೊಟ್ಟು ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. 6 ಗ್ರಾಮಿಗೆ 10 ಗ್ರಾಮ್ ಇದೆ ಅನ್ನೋ ಅಷ್ಟು ಕಾಣಿಸ್ತಾ ಇದೆ ವೆಯ್ಟ್. ಇದು ಬಂದು ಮೇಘಾ ಜ್ಯುವೆಲರ್ಸ್ ಅವ್ರದ್ದು, 9 ಗ್ರಾಮ್ 800 ಮಿಲಿನಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಮಾವಿನಕಾಯಿ ಡಿಸೈನ್ನ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಬಿಳಿ ಮುತ್ತನ್ನು ಸಹ ಯೂಸ್ ಮಾಡಿದ್ದಾರೆ. ಬಾಲಿನಲ್ಲಿ ನೋಡ್ಬೋದು ನೀವು, ಪಾಲಿಶಿಂಗ್ ಬೇರೆ ಇದೆ ಫ್ರೆಂಡ್ಸ್. ಅಂದರೆ ಒಂಥರ ರೋಸ್ ಗೋಲ್ಡ್ ಥರ ಇರ್ತಕ್ಕಂಥ ಪಾಲಿಶ್ ಕೊಟ್ಟಿರೋದ್ರಿಂದ ಒಂಥರ ಡಿಫ್ರೆಂಟ್ ಟೆಂಪಲ್ ಜ್ಯುವೆಲರಿ ಏನೋ ಅನ್ನೋ ಥರ ಕಾಣಿಸ್ತಾ ಇದೆ. ಬಿಳಿ ಮುತ್ತನ್ನ ಹ್ಯಾಂಗಿಂಗ್ ಆಗಿ ಕೊಟ್ಟಿದ್ದಾರೆ. ನೋಡ್ಬೋದು, ಎರಡು ಮೂರು ಬಿಳಿ ಮುತ್ತನ್ನ ಹ್ಯಾಂಗಿಂಗ್ ಆಗಿ ಕೊಟ್ಟಿರ್ತಕ್ಕಂಥದ್ದು. ಸ್ಟಡ್ಡಲ್ಲಿ ಮ್ಯಾಂಗೋ ಡಿಸೈನ್ ಇದೆ ಫ್ರೆಂಡ್ಸ್. ಕೆಳಗಡೆನೂ ಸಹ ಬಾಲಿನಲ್ಲಿ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಒಂದು ಪ್ರಿಟಿ ಡಿಸೈನ್ ಅಂತ ಹೇಳ್ಬೋದು. ಬೇಕಂದ್ರೆ ಶಾಪನ್ನ ವಿಸಿಟ್ ಮಾಡಿ. ಇದು ಬಂದು ಶ್ರೀ ಲಕ್ಷ್ಮಿ ಜ್ಯುವೆಲರ್ಸ್ ಅವ್ರದ್ದು, ಕಾರ್ಕಳನಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಇದು ಬಂದು ಒಂದು 10 ಗ್ರಾಮ್ ಇರ್ತಕ್ಕಂಥದ್ದು. ನೋಡ್ಬೋದು, ಸ್ಟಡ್ಡಲ್ಲಿ ಓಲೆ ಥರ ಬಂದು ಕೆಳಗಡೆ ಫ್ಲವರ್ ಡಿಸೈನ್ ಕೊಟ್ಟಿರ್ತಕ್ಕಂಥದ್ದು. ಬಾಲಿನಲ್ಲಿ ಗೋಲ್ಡ್ ಬಾಲನ್ನು ಸಹ ಯೂಸ್ ಮಾಡಿರ್ತಕ್ಕಂಥದ್ದು. ಮೆರೂನ್ ಕಲರ್ ಒಂದು ಬೀಡ್ಸನ್ನು ಯೂಸ್ ಮಾಡಿ ಮಾಡಿದ್ದಾರೆ ಫ್ರೆಂಡ್ಸ್. ಗ್ರೀನ್ ಕಲರ್ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ರೂಬಿನ ಯೂಸ್ ಮಾಡಿರ್ತಕ್ಕಂಥದ್ದು ಸ್ಟಡ್ಡಲ್ಲಿ. ಕೆಳಗಡೆ ಬಾಲಿನಲ್ಲೂ ಸಹ ಫ್ಲವರಲ್ಲಿ ಗ್ರೀನ್ ಕಲರ್ ಒಂದು ಚಿಕ್ಕ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ಹ್ಯಾಂಗಿಂಗ್ ಆಗಿ ನೋಡ್ಬೋದು, ಸ್ಮಾಲ್ ಆಗಿರ್ತಕ್ಕಂಥ ಒಂದು ಬಿಳಿ ಮುತ್ತನ್ನು ಯೂಸ್ ಮಾಡಿ ಮಾಡಿರೋದ್ರಿಂದ ಲುಕ್ಕಿಂಗ್ ವೈಸ್ ತುಂಬ ಒಂಥರ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಬಾಲಿನೇ, ಚಾಂದ್ ಬಾಲಿನೇ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ಬಂದು ರಾಜಶ್ರೀ ಜ್ಯುವೆಲರ್ಸ್ ಅವ್ರದ್ದು, 6 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ನೋಡ್ಬೋದು, ಗ್ರೀನ್ ಬೀಡ್ಸ್ ಅಂದರೆ ಹಳ್ಳನ್ನ ಯೂಸ್ ಮಾಡಿ, ಎಲ್ಲ ಮೂರು ಥರ ಹಳ್ಳನ್ನ ಯೂಸ್ ಮಾಡಿ, ಮುತ್ತನ್ನು ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಇದು ಬಂದು ನಮಗೆ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರದ್ದು ಫ್ರೆಂಡ್ಸ್. ಈಗ ತೋರಿಸ್ತಾ ಇರೋ ಜ್ಯುವೆಲರಿ ಬಂದು 8 ಗ್ರಾಮಿಂದ 12 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಚೆನ್ನಾಗಿದೆ ಫ್ರೆಂಡ್ಸ್, ನೋಡಲಿಕ್ಕೆ ಯಾವ ರೀತಿ ಇದೆ ಅಂತ ನೋಡ್ಬೋದು. ಈ ಒಂದು ಬಾಲಿ ಬಂದು ನಮಗೆ 9 ಗ್ರಾಮಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಚೆನ್ನಾಗಿದೆ. ಬಿಳಿ ಮುತ್ತನ್ನು ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು. ಲಕ್ಷ್ಮೀ ಅಮ್ಮನವರ ಒಂದು ಸ್ಟಡ್ ಆಗಿರುತ್ತೆ. ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಚಾಂದ್ಬಾಲಿ ಬಂದು ನಮಗೊಂದು 10 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಕೆಳಗಡೆ ಹ್ಯಾಂಗಿಂಗ್ ಆಗಿ ಬಿಳಿ ಮುತ್ತನ್ನು ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಇದು ಚೆನ್ನಾಗಿದೆ, ಟೋಟಲಿ ಚೆನ್ನಾಗಿದೆ. ಈ ಚಾಂದ್ಬಾಲಿ ಬಂದು ನಿಮಗೆ ನೋಡ್ಬೋದು, ಸ್ಟಡ್ಡಲ್ಲಿ ಲಕ್ಷ್ಮೀ ಅಮ್ಮನವರು ಕೊಟ್ಟಿರ್ತಕ್ಕಂಥದ್ದು. ಬಾಲಿನಲ್ಲಿ ಒಂಥರ ಫ್ಲವರ್ ಡಿಸೈನನ್ನು ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. 12 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಇದು ಬಂದು ಹರ್ಷ ಜ್ಯುವೆಲ್ಲರ್ಸ್ ಅವ್ರದ್ದು, 6 ಗ್ರಾಮ್ 200 ಮಿಲಿ ಇರ್ತಕ್ಕಂಥ ಒಂದು ಚಾಂದ್ಬಾಲಿ ಆಗಿರುತ್ತೆ. ಸ್ಟಡ್ಡಲ್ಲಿ ಲಕ್ಷ್ಮೀ ಅಮ್ಮನವ್ರನ್ನ ಕೊಟ್ಟಿರ್ತಕ್ಕಂಥದ್ದು. ಚಿಕ್ಕದಾಗಿ ಮೆರೂನ್ ಕಲರ್ ಬೀಡ್ಸನ್ನು ಸಹ ಇದರಲ್ಲಿ ಯೂಸ್ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ನೀವು ಬೇಕಂದರೆ ಆಲ್ಟ್ರೇಷನ್ ಸಹ ಇದರಲ್ಲಿ ಮಾಡಿಸ್ಕೋಬೋದು, ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನು ಕೊಡಿಸ್ಕೋಬೋದು. ನೆಕ್ಸ್ಟ್ ಇದು ಬಂದು ರಾಜಶ್ರೀ ಜ್ಯುವೆಲರ್ಸ್ ಅವ್ರದ್ದು ಫ್ರೆಂಡ್ಸ್. 5 ಗ್ರಾಮು 900 ಮಿಲಿ ಇರ್ತಕ್ಕಂಥದ್ದು.
ಒಂಥರ ಲೀಫ್ ಡಿಸೈನನ್ನೇ ಯೂಸ್ ಮಾಡಿ ಎಲೆ ಎಲೆ ಥರ ಕೊಟ್ಟಿರ್ತಕ್ಕಂಥದ್ದು. ಮೆರೂನ್ ಕಲರ್ ಬೀಡ್ಸು ಮತ್ತು ಗ್ರೀನ್ ಬೀಡ್ಸನ್ನು ಸಹ ಚಿಕ್ಕದಾಗಿ ಕೊಟ್ಟಿರ್ತಕ್ಕಂಥದ್ದು. ಗೋಲ್ಡ್ ಬಾಲ್ನ ಹ್ಯಾಂಗಿಂಗ್ ಆಗಿ ಕೊಟ್ಟಿದ್ದಾರೆ. ಕಾಸನ್ನೇ ಒಂಥರ ಲೀಫ್ ಡಿಸೈನಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥದ್ದು ಬಾಲಿನಲ್ಲಿ ನೋಡ್ಬೋದು. 5 ಗ್ರಾಮ್ಗೆ ಹೆವಿ ಲುಕ್ ಕೊಡ್ತಾ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್ ಇದನ್ನು. ನೆಕ್ಸ್ಟ್ ಈ ಒಂದು ಬಾಲಿ ಬಂದು 5 ಗ್ರಾಮ್ 600 ಮಿಲಿ ಇರ್ತಕ್ಕಂಥದ್ದು, ಹರ್ಷ ಜ್ಯುವೆಲರ್ಸ್ ಅವ್ರದ್ದು ಫ್ರೆಂಡ್ಸ್ ಇದು. ಆಲ್ಮೋಸ್ಟ್ ಎಲ್ಲ ಬಾಲಿಗೂ ಲಕ್ಷ್ಮೀ ಅಮ್ಮನವ್ರನ್ನೇ ಯೂಸ್ ಮಾಡಿರ್ತಾರೆ, ಲುಕ್ಕಿಂಗ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಮೆರೂನ್ ಬಿಗ್ ಪಿಂಕ್ ಕಲರ್ ಒಂದು ಬೀಡ್ಸನ್ನು ಸಹ ಇದರಲ್ಲಿ ಯೂಸ್ ಮಾಡಿರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಬೇಕಂದ್ರೆ ನೀವು ಗೋಲ್ಡ್ ಬಾಲನ್ನು ಹಾಕಿಸ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಇದು ಬಂದು ತುಂಬ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು ಬಾಲಿ. ಇದು 10 ಗ್ರಾಮಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಆ ಬಾಲಿನಲ್ಲಿ ಲಕ್ಷ್ಮೀ ಅಮ್ಮನವ್ರನ್ನ ಯೂಸ್ ಮಾಡಿದ್ದಾರೆ. ಮಾವಿನಕಾಯಿ ಡಿಸೈನ್ ಸಹ ಇದರಲ್ಲಿ ಯೂಸ್ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಡಿಫ್ರೆಂಟ್ ಆಗಿದೆ. ಗೋಲ್ಡ್ ಬಾಲನ್ನು ಕೊಟ್ಟಿರ್ತಕ್ಕಂಥದ್ದು. ಸ್ಟಡ್ಡಲ್ಲಿ ಫ್ಲವರ್ ಡಿಸೈನ್ ಕೊಟ್ಟಿರ್ತಕ್ಕಂಥದ್ದು. ಪಿಂಕ್ ಮತ್ತು ಗ್ರೀನ್ ಕಲರ್ ಒಂದು ಬೀಡ್ಸನ್ನು ಉಪಯೋಗಿಸಿ ಮಾಡಿರ್ತಕ್ಕಂಥ ಸ್ಟಡ್ ಆಗಿರುತ್ತೆ. ಒಂಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ಚಾಂದ್ಬಾಲಿ ಅಂತ ಹೇಳ್ಬೋದು ಫ್ರೆಂಡ್ಸ್ ಇದನ್ನು. ನೆಕ್ಸ್ಟ್ ಇದು ಬಂದು PSG gold jewellers ಅವ್ರದ್ದು. ಪಿಕಾಕನ್ನು ಯೂಸ್ ಮಾಡಿರ್ತಕ್ಕಂಥ ಒಂದು ಸ್ಟಡ್ಡಲ್ಲಿ ಇರ್ತಕ್ಕಂಥ ಕೆಳಗಡೆ ಬಾಲಿನಲ್ಲಿ ಲಕ್ಷ್ಮೀ ಅಮ್ಮನವರ ಕಾಸನ್ನು ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಇದು ಬಂದು ನಮಗೆ 8 ಗ್ರಾಮು 300 ಮಿಲಿನಲ್ಲಿ ಇರ್ತಕ್ಕಂಥದ್ದು. ಲಕ್ಷ್ಮೀ ಅಮ್ಮನವರ ಕಾಸನ್ನು ಉಪಯೋಗಿಸ್ಕೊಂಡು ಮಾಡಿದ್ದಾರೆ ಫ್ರೆಂಡ್ಸ್ ಈ ಚಾಂದ್ಬಾಲಿ. ನೆಕ್ಸ್ಟ್ ಇದನ್ನು ಸಹ ನಮಗೆ PSG gold jewellers ಅವ್ರದ್ದೇ 9 ಗ್ರಾಮ 100 ಮಿಲಿನಲ್ಲಿ ಇರ್ತಕ್ಕಂಥದ್ದು. ಪಾಲಿಶಿಂಗ್ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಒಂಥರ ಬ್ಲಾಕ್ ಪಾಲಿಶ್ ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಇದು ಚಾಂದ್ಬಾಲಿ ಬಂದು ನಮಗೆ 9 ಗ್ರಾಮು 400 ಮಿಲಿನಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಲಕ್ಷ್ಮೀ ಅಮ್ಮನವರ ಸ್ಟಡ್ಡು ಮತ್ತು ಕಾಸನ್ನು ಉಪಯೋಗಿಸಿ ಮಾಡಿರ್ತಕ್ಕಂಥದ್ದು. ಇದು ಬಂದು ಹ್ಯಾಂಗಿಂಗ್ಸ್ ಟೈಪಲ್ಲಿ ಇರ್ತಕ್ಕಂಥ ಒಂದು ಜ್ಯುವೆಲರಿ ಆಗಿರುತ್ತೆ. ಅಪ್ರಾಕ್ಸಿಮೇಟ್ಲಿ ಒಂದು 9 ಗ್ರಾಮಲ್ಲಿ ಇರ್ತಕ್ಕಂಥ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಹ್ಯಾಂಗಿಂಗ್ಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ಬಂದು ಫ್ರೆಂಡ್ಸ್ ನಮಗೆ 9 ಗ್ರಾಮು 400 ಮಿಲಿನಲ್ಲಿ ಇರ್ತಕ್ಕಂಥದ್ದು. ಲಕ್ಷ್ಮೀ ಅಮ್ಮನವರ ಕಾಸನ್ನು ಉಪಯೋಗಿಸ್ಕೊಂಡು ಮಾಡಿರ್ತಕ್ಕಂಥ ಚಾಂದ್ಬಾಲಿ ಆಗಿರುತ್ತೆ. ನೆಕ್ಸ್ಟ್ ಇದು ಬಂದು 6 ಗ್ರಾಮಲ್ಲಿ ಇರ್ತಕ್ಕಂಥದ್ದು, ವಿಜಯ ಗೋಲ್ಡ್ ಅವ್ರದ್ದು ಫ್ರೆಂಡ್ಸ್. ನೋಡ್ಬೋದು, ಈಗ ತೋರಿಸಿರೋದ್ರಲ್ಲಿಂದ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಗ್ರೀನ್ ಕಲರ್ ಒಂದು ಹರಳನ್ನ ಮಧ್ಯೆ ಯೂಸ್ ಮಾಡಿ ಬಾಲಿನಲ್ಲಿ ಆಂಟಿಕ್ ಪಾಲಿಶ್ ಕೊಟ್ಟಿರ್ತಕ್ಕಂಥದ್ದು. ಫ್ಲವರ್ ಡಿಸೈನಲ್ಲಿ ಚಿಕ್ಕದಾಗಿ ಗೋಲ್ಡ್ ಬಾಲನ್ನು ರೌಂಡಾಗಿ ಯೂಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಯೂನಿಕ್ ಆಗಿ ಕಾಣಿಸ್ತಾ ಇದೆ. ಇದು ಕನಕ್ ಗೋಲ್ಡ್ ಜ್ಯುವೆಲರ್ಸ್ ಅವ್ರದ್ದು. ಇದು ಬಂದು ಅಪ್ರಾಕ್ಸಿಮೇಟ್ಲಿ ನಮಗೆ ಒಂದು 8 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಸ್ಟಡ್ಡಲ್ಲಿ ನೋಡ್ಬೋದು, ಫ್ಲವರ್ ಡಿಸೈನ್ ಕೊಟ್ಟಿರ್ತಕ್ಕಂಥದ್ದು. ಬಾಲಿನಲ್ಲಿ ಡಿಫ್ರೆಂಟ್ ಬಾಲಿ ಅಂತ ಹೇಳ್ಬೋದು ಫ್ರೆಂಡ್ಸ್, ಗೋಲ್ಡ್ ಬಾಲಲ್ಲಿ ಇರ್ತಕ್ಕಂಥದ್ದು. ಇದು ಬಂದು ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರದ್ದು, 6 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಸ್ಟಡ್ಡಲ್ಲಿ ನೋಡ್ಬೋದು, ಪಿಂಕ್ ಕಲರ್ ಒಂದು ರೂಬಿನ ಉಪಯೋಗಿಸ್ಕೊಂಡು ಮಾಡಿರ್ತಕ್ಕಂಥ ಫ್ಲವರ್ ಡಿಸೈನಲ್ಲಿ ಇರ್ತಕ್ಕಂಥದ್ದು. ಬಾಲಿ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಒಂಥರ ಕಳ್ಸದ ಥರ ಡಿಸೈನ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹಾಗೆ ಹ್ಯಾಂಗಿಂಗ್ ಆಗಿ ನೀವು ಗೋಲ್ಡ್ ಬಾಲನ್ನು ಹಾಕ್ಸಿದ್ರು ಕೂಡ ಇದು ತುಂಬ ಒಂಥರ ಚೆನ್ನಾಗಿ ಕಾಣಿಸುತ್ತೆ. Thank you.